ಶೈನ್ ಶೆಟ್ಟಿ ಅವ್ರ ನಾಯಕರಾಗಿ ಹೊಸದಾಗಿ ಮಾಡ್ತಾರೆ. ಮೂವಿ ಶೂಟಿಂಗ್ಗೋಸ್ಕರ ಅಂತ ಉಡುಪಿಗೆ ಬಂದಿದ್ರು. ಸುಮಾರು 2-3 ದಿವಸ ಹಿಂದೆನೇ ಬಂದಿದ್ರು. ಲಾಸ್ಟ್ ಟೈಮ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಫಸ್ಟ್ ಟೈಮ್. ಬಟ್ ಈ ಸಲ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆದಾಗ ಅವ್ರನ್ನ ಉಳಿಸ್ಕೊಳ್ಳಿಲ್ಲ. ಇಡೀ ಚಿತ್ರತಂಡ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟು ನಿನ್ನೆ ನೈಟ್ ಆದಾಗೆಲ್ಲ ಅವ್ರನ್ನ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಪಟ್ಟರು, ಬಟ್ ಆಗಲಿಲ್ಲ. ಇವಾಗ ಸಂಜೆ ಸಾಯಂಕಾಲ ಒಂದು 6 ಗಂಟೆಗೆ ತೀರ್ಕೊಂಡಿದ್ದಾರೆ. ನಮ್ಮನ್ನೆಲ್ಲ ಅಗಲಿದ್ದಾರೆ. ನಮ್ಮ ಕನ್ನಡದ ಕಲಾಭಿಮಾನಿಗಳನ್ನ ಕೂಡ ಅಗಲಿದ್ದಾರೆ. ಇದೆಲ್ಲ ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ವಿ. I miss you papa.
ಏನು ಮುಂದಿನ ಪ್ರೊಸೀಜರ್ ಏನು ಅಂತ?
ಹಿಂದೆ ಒಮ್ಮೆ ಅಟ್ಯಾಕ್ ಆಗಿದೆ.
ಲಾಸ್ಟ್ ಟೈಮ್ ಒಂದ್ಸರಿ ಆಗಿತ್ತು ಸರ್, ಜಯದೇವಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಒಂದು ವರ್ಷ ಜನ ಆರಾಮಾಗಿದ್ರು. ಬಟ್ ಇವಾಗ ಇಲ್ಲಿ ಶೂಟಿಂಗ್ ಬಂದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು ಸರ್, ಸೆಕೆಂಡ್ ಟೈಮ್.
ಹ್ಮ್ ಹ್ಮ್ ಅಂದ್ರೆ ತೀವ್ರ ಹೃದಯಾಘಾತ ಆಯ್ತು.
ತೀವ್ರ ಸರ್, ಸೀರಿಯಸ್, ವೆರಿ ಸೀರಿಯಸ್ ಅಂದ್ರೆ ವೆರಿ ಸೀರಿಯಸ್.
ಹಾಂ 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 ಹಾಂ.
ಅವರ ಹಿನ್ನೆಲೆ ಸ್ವಲ್ಪ ಹೇಳಿ ಸರ್. ಅಂದರೆ ತುಂಬ ಡ್ರಾಮಾ ನಾಟಕದಲ್ಲಿದ್ದಾರೆ.
ಹೌದು ಸರ್, ತುಂಬ ಡ್ರಾಮಾ. ಸುಮಾರು ಉತ್ತರ ಕರ್ನಾಟಕದಲ್ಲಿ ಒಂದು 30-35 ವರ್ಷದಿಂದ ಡ್ರಾಮಾ ಮಾಡ್ತಿದ್ರು. ಅವ್ರದ್ದೇ ಸ್ವಂತ ಕಂಪನಿ ಇತ್ತು. ಸುಮಾರು ಒಂದು 60ರಿಂದ 70 ಕನ್ನಡ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅದನ್ನು ಗುರುತಿಸಿ ಈಗಿನ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ರಂಗಾಯಣದ ನಿರ್ದೇಶಕ, ಧಾರವಾಡದ ರಂಗಾಯಣ ನಿರ್ದೇಶಕರನ್ನಾಗಿ ಮಾಡಿದ್ರು.
ಎಷ್ಟು ಫಿಲ್ಮ್ ಮಾಡಿದ್ರು ಸರ್? ಏನಾದ್ರು ಕೌಂಟಿಂಗ್?
ಸುಮಾರು ಒಂದು 75 ಮೂವಿ ಮಾಡಿದ್ದಾರೆ ಸರ್ ಕನ್ನಡ. ಇನ್ನು ಸುಮಾರು ಒಂದು 8-10 ಸಿನಿಮಾಗಳು ರಿಲೀಸ್ ಆಗಬೇಕು. ಬಟ್ ಇದು ಶೈನ್ ಶೆಟ್ಟಿ ಅವ್ರದ್ದು ಹೊಸ ಮೂವಿ ಸ್ಟಾರ್ಟ್ ಮಾಡಿದ್ದು. ನನ್ನ ಫ್ಯಾಮಿಲಿ ಕಡೆಯಿಂದ ಅವ್ರಿಗೆ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನು, ಎಲ್ಲಿಗೆ, ಏನು ಅಂತ?
ಮುಂದೆ ಸರ್ ಧಾರವಾಡ ರಂಗಾಯಣಕ್ಕೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ನೆಕ್ಸ್ಟ್ ಅಲ್ಲಿಂದ ಮತ್ತೆ ನಮ್ಮ ಅವರು ಇಷ್ಟಪಡುವಂಥ ಪ್ಲೇಸ್ ಅಂದರೆ ಅವ್ರ ತೋಟ, ಕಲ್ಯಾಣ ಮಂಟಪ. ಸೊ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ಚಿಕ್ಕ ಸಿಂದಗಿ ಅಂತ.
ಎಲ್ಲಿ?
ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡ್ತೀವಿ ಸರ್.
ಎಲ್ಲಿಂದ ಎಷ್ಟೊತ್ತಿಗೆ?
ಮೊದಲು ಧಾರವಾಡ ಹೋಗ್ತೀರಿ?
ಮೊದಲು ಧಾರವಾಡ ಹೋಗ್ತೀವಿ ಸರ್, ಯಾಕಂದ್ರೆ because ನೈಟ್ ತಗೊಂಡು ಹೋಗ್ತೀವಿ.
ಇವತ್ತು ನೈಟ್ ಕೊಂಡೋಗ್ತೀರಾ? ಧಾರವಾಡ ಹೋಗಿ ರಂಗಾಯಣದಲ್ಲಿ ಇಟ್ಟು
ಇಟ್ಟು ಅಲ್ಲಿ ಎಲ್ಲ ಅವ್ರಿಗೇನು ಸರ್ಕಾರದ ವತಿಯಿಂದ ಏನು ಗೌರವ ಸಲ್ಲಿಸ್ತಾರೋ ಅದನ್ನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಚಿಕ್ಕ ಸಿಂದಗಿ ಅವ್ರ ಫೇವ್ರೆಟ್ ಪ್ಲೇಸ್ ಸರ್ ಅದು. ಅವ್ರು ಯಾವಾಗಲೂ ಆ ತೋಟದಲ್ಲಿ ಇರ್ಬೇಕನ್ನೋ ಆಸೆ ಇರ್ತಿತ್ತು.
ಹ್ಮ್.
ಸೊ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲೇ ವ್ಯವಸ್ಥೆ ಮಾಡ್ತೀವಿ.
ಸೆಲೆಬ್ರಿಟೀಸ್ ಬರುವವರೆಲ್ಲ ಎಲ್ಲಿ ಬರ್ಬೋದು, ಎಷ್ಟೊತ್ತಿಗೆ ಅಂತ?
ಚಿಕ್ಕ ಸಿಂದಗಿಗೆ ಅಂದರೆ ಅವ್ರ ತೋಟ, ಫಾರ್ಮ್ ಹೌಸು. ದಯವಿಟ್ಟು ಯಾರೇ ಬರೋರಿದ್ರು, ಅಭಿಮಾನಿಗಳಾಗಿರಲಿ ಅಥವಾ ಯಾರೇ ಆಗಿರಲಿ, ಅವ್ರನ್ನ ಪ್ರೀತಿಸೋರಾಗಿರಲಿ, ದಯವಿಟ್ಟು ಅವ್ರ ತೋಟ ಅಂದರೆ ಚಿಕ್ಕ ಸಿಂದಗಿ, ಗುಲ್ಬರ್ಗ ಹೋಗೋ ದಾರಿಯಲ್ಲಿದೆ. ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ.
ಬಿಜಾಪುರ ಜಿಲ್ಲೆ.
ರಂಗಾಯಣದಲ್ಲಿ.